ಒಂದು ಕಥೆ ಕೇಳು ಹಲ್ಲು ಮತ್ತು ಮೀಸೆಯ ಕಥೆ ಓಹೋ ಒಂದು ಸಲ ಹಲ್ಲಿಗೆ ಮತ್ತು ಮೀಸೆಗೆ ಮಾತಿಗ ಮಾತು ಬೆಳೀತು ಹಲ್ಲು ಹೇಳ್ತು ನೋಡು ನಾನು ಇಷ್ಟು ಬಿಳಿದಕ್ಕಾಗಿ ಚೆನ್ನಾಗಿರೋದ್ರಿಂದಲೇ ಮನುಷ್ಯ ಸುಂದರವಾಗಿ ಕಾಣ್ತಾನೆ ನೀ ನೋಡು ಕಪ್ಪಾಗಿದೀಯಾ ಚೀಚಿಯನ್ನು ಬಿಡ್ತು ಮೀಸೆಗೆ ಬೇಜಾರಾಗಿ ಹವಾಮಾನ ತೀರ್ಸ್ಕೋಬೇಕು ಅಂತ ಒಂದು ಕಡೆ ಹೋಗಿ ತಪಸ್ಸಿ ಕೂತು ದೇವರು ಒಲಿದು ಪ್ರತ್ಯಕ್ಷನಾದ ವರವನ್ನೂ ಕೊಟ್ಟ ಎಂತ ವರ ಕೇಳ್ತೇವೆ ಹ್ಞೂ ನೀನು ಕೂಡ ಮುಂದೊಂದು ದಿನ ಬೆಳ್ಳಗಾಗು ಅಂತ ವರವನ್ನು ತಗೊಂಡು ಮೀಸೆ ಬಂತು ಕೆಲವು ವರ್ಷಗಳು ಕಳೆದ ಮೇಲೆ ಮೀಸೆ ಹಲ್ಲಿಗಿಂತ ಬೆಳ್ಳಗಾಯ್ತು ಆ ಅದನ್ನು ನೋಡಲಿಕ್ಕಾಗದೆ ಹಲ್ಲು ಅವಮಾನಗೊಂಡು ಉದುರು ಆಯ್ತು ಹೇಳಿ ಇನ್ನೂ ತುಪ್ಪದ 何して